ತಮ್ಮ ಬ್ಯಾಚುಲರ್ ಲೈಫ್ಗೆ ಇತಿಶ್ರೀ ಹಾಡಿ ಹಳ್ಳಕ್ಕೆ ಬೀಳಲು ರೆಡಿಯಾಗಿದ್ದಾರೆ ಹೊಸ ಮದುಮಕ್ಕಳು. ಮಲೆನಾಡಿನ ಶ್ರೇಣಿಯ ಹೊರನಾಡಿನಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಸನ್ನಿಧಾನದಲ್ಲಿ ಮದುವೆ ನಿರ್ವಹಿಸುತ್ತಿದೆ. ದೇವಸ್ಥಾನದ ಮಂಟಪದಲ್ಲಿ ಆದರೂ ಅತಿ ವಿಜೃಂಭಣೆಯಿಂದ ಮದುವೆ ಜರುಗುತ್ತಿತ್ತು. ಅಂತರ್ಪಟದ ಹಿಂದೆ ಅವನು ಬಿಳಿಯ ರೇಷ್ಮೆ ಪಂಚೆ, ಶರ್ಟು, ತಲೆಗೆ ಪೇಟ, ಹಣೆಯ ಮೇಲೆ ಬಾಸಿಂಗ, ಗಂಭೀರ ಮೊಗ, 6 ಅಡಿ ಎತ್ತರ ನಿಲುವು. ಅವನ ಗಂಭೀರತೆಯ ನಡುವಲ್ಲಿಯೂ ಮೆಲ್ಲಗೆ ಸೂಸುವ ಮುಗುಳು ನಗು. ಅವನ ಗೆಳೆಯರ ಚೇಡಿಕೆಗಳಿಗೆ ಕಣ್ಣಲ್ಲೇ ಗದರುತ್ತಾ ನಿಂತಿದ್ದಾನೆ. ಯಾವ ಹೆಣ್ಣು ಕೂಡ ಅವನನ್ನು ಕಂಡ ಮಾತ್ರಕ್ಕೆ ಕಳೆದು ಹೋಗಬಲ್ಲಳು. ಆದರೆ ಇಂದು ಅವನು ಒಂದು ಹೆಣ್ಣಿಗೆ ಮಾತ್ರ ಸ್ವಂತ ಆಗಲು ಹೊರಟಿದ್ದಾನೆ. ಮದುವೆ ಎಂಬ 3 ಅಕ್ಷರದ ಬಂಧನದಿಂದ. ಹೆಣ್ಣನ್ನು ಕರೆತನ್ನಿ ಹೇಳಿದರು ಪುರೋಹಿತರು. ನಿಧಾನಕ್ಕೆ ಬಂದ ಅವಳು ಅಂತರ್ಪಟದ ಮುಂದೆ ನಿಂತಳು. ಅವಳ ಗೆಜ್ಜೆ ಸದ್ದು ಮದುವೆ ಮನೆಯ ವಾದ್ಯದ ಘೋಷದೊಳಗೆ ಕಳೆದು ಹೋಗಿತ್ತು. ಮಗ ಅತ್ತಿಗೆ ಸೂಪರ್ ಕಣೋ ಕಿವಿಯಲ್ಲಿ ಹೇಳಿದರು ಫ್ರೆಂಡ್ಸ್ಗಳು. ಆದರೆ ಸ್ವಲ್ಪ ಶಾರ್ಟ್ ಎಂದ ಮೆಲ್ಲಗೆ. ಅಂತರ್ಪಟ ಜಾರಿತು. ಅವನು ಕತ್ತು ಬಗ್ಗಿಸಿ ನೋಡಿದ. ಸುಮಾರು ಅವನಿಗಿನ್ನೂ 1-1.5 ಅಡಿ ಎತ್ತರ ಕಮ್ಮಿ ಇರುವ ಹುಡುಗಿ. ಹಾಲು ಬಿಳುಪಿನ ಬಣ್ಣ, ಗುಲಾಬಿ ಮತ್ತು ಕೆನ್ನೆ ಬಣ್ಣದ ಕಾಂಬಿನೇಷನ್ ರೇಷ್ಮೆ ಸೀರೆ ಅವಳ ಅಂದಕ್ಕೆ ಇನ್ನೂ ಮೆರುಗು ಕೊಟ್ಟಿತು. ಜೊತೆಗೆ ಹಾಕಿದ್ದ ಒಡವೆಗಳು, ಕೈಯಲ್ಲಿ ಹಸಿರು ಗಾಜಿನ ಬಳೆಗಳು, ಸಣ್ಣಗೆ ಅದುರುತ್ತಿರುವ ಅದರಗಳು, ಸಂಪಿಗೆ ಹೆಸರಿನಂಥ ನೀಳ ನಾಸಿಕ, ವಿಶಾಲವಾದ ಕಂಗಳು, ಜೊತೆಗೆ ಸಿಂಪಲ್ ಮೇಕಪ್ ಅವಳ ಅಂದ ಹೆಚ್ಚಿಸಿತ್ತು. ಔಚ್ ಕೂಗಿದ ನಿಶಾಂತ್. ಅಮೋಘ ಜೋರಾಗಿ ಚಿವುಟಿದ. ಏನು ಹಾಗೆ ನೋಡ್ತಾ ಇದ್ದೀಯಾ ತಿನ್ನೋ ಹಾಗೆ ಎಂದು ಜೋರಾಗಿ ನಕ್ಕ ಅಮೋಘ. ಅಲ್ಲಿ ಇದ್ದವರೆಲ್ಲ ನಕ್ಕರು. ಆದರೆ ಮದುವೆ ಎಣ್ಣೆ ನಗಲಿಲ್ಲ. ಹಾರ ಬದಲಾಯಿಸಿಕೊಳ್ಳಿ ಹೇಳಿದರು ಪುರೋಹಿತರು. ನಿಶಾಂತ್ ತನ್ನ ಕೈಯಲ್ಲಿ ಇದ್ದ ಹೂಮಾಲೆಯನ್ನು ಅವಳ ಕೊರಳಿಗೆ ಹಾಕಿದ. ಈಗ ಅವಳ ಸರದಿ. ನಿಶಾಂತ್ ತುಟಿ ಹಂಚಲ್ಲಿ ನಗುವಿತ್ತು. ನಿಧಾನಕ್ಕೆ ಕತ್ತೆತ್ತಿ ನೋಡಿದಳು. ಅವಳ ಕೈಯಲ್ಲಿ ಇದ್ದ ಹೂಮಾಲೆ ಅವನ ಎತ್ತರಕ್ಕೆ ಎಟುಕುತ್ತಿರಲಿಲ್ಲ. ನಿಶಾಂತ್ ಫ್ರೆಂಡ್ಸ್ ಎಲ್ಲ ಗೊಳ್ಳನೆ ನಕ್ಕರು. ಇಂಚರಾಗೆ ಒಂಥರ ಮುಜುಗರ ಶುರುವಾಯಿತು. ಸುಮ್ಮನೆ ಕಣ್ಣು ತಗ್ಗಿಸಿ ನಿಂತಳು. ಹೋ ಹೋ ಎಂಬ ದೊಡ್ಡ ಗದ್ದಲ ಇಡೀ ಮದುವೆ ಮನೆಯ ತುಂಬ ತುಂಬಿತ್ತು. ಇಂಚರ ಕಣ್ಣೆತ್ತಿ ನೋಡಿದಳು. ನಿಶಾಂತ್ ಬಗ್ಗಿ ತಲೆ ತಗ್ಗಿಸಿ ನಿಂತಿದ್ದ. ಇಂಚರ ಹೂಮಾಲೆಯನ್ನು ನಿಶಾಂತ್ ಕೊರಳಿಗೆ ಹಾಕಿದಳು. ಅಷ್ಟರಲ್ಲಿ ಅಮೋಘ, ಏನು ಮಗ ಈಗಲೇ ಹೆಂಡತಿ ಮುಂದೆ ತಲೆ ತಗ್ಗಿಸಿ ಬಿಟ್ಟೆಯಲ್ಲೋ ಎಂದನು. ಎಲ್ಲರೂ ಜೋರಾಗಿ ನಕ್ಕರು. ಇನ್ನೇನು ತಾಳಿ ಕಟ್ಟುವ ಸಮಯ, ಮಾಂಗಲ್ಯಂ ತಂತು ನಾನೇನ ಎನ್ನುವಾಗ ನಿಶಾಂತ್ ಹೆಸರಿನ ತಾಳಿ ಇಂಚರ ಕುತ್ತಿಗೆಗೆ ಸೇರಿತು. ಅಕ್ಷತೆಗಳ ಹೂ ಮಳೆ ಸುರಿದಿತ್ತು. ಕಿರುಬೆರಳ ಹಿಡಿದು ಸಪ್ತಪದಿ ತುಳಿದರು. ನಂತರ ಅವಳ ಕೈ ಹಿಡಿದು ಆಕಾಶ ತೋರಿಸಿ ಕಾಣದ ಅರುಂಧತಿ ನಕ್ಷತ್ರ ತೋರಿಸಿದ. ನಂತರ ಎಲ್ಲ ವಿಧಿವಿಧಾನ ಮುಗಿದಿತ್ತು. ಎಲ್ಲ ಶಾಸ್ತ್ರಗಳ ನಂತರ ಪತಿ ಪತ್ನಿ ಒಡಗೂಡಿ ತಾಯಿಯ ಸನ್ನಿಧಾನಕ್ಕೆ ತೆರಳಿ ಕೈ ಮುಗಿದರು. ನಿಶಾಂತ್ ನನ್ನನ್ನೇ ನಂಬಿ ಬಂದಿದ್ದಾಳೆ, ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುವ ಶಕ್ತಿ ಕೊಡು ಎಂದು ಬೇಡಿದರೆ ಇಂಚರ ಪರೀಕ್ಷೆಗಳ ಮೇಲೆ ಪರೀಕ್ಷೆಗಳು ಯಾಕೆ ಕೊಡ್ತಾ ಇದ್ದೀಯ, ಇದನ್ನೆಲ್ಲ ಹೇಗೆ ನಿಭಾಯಿಸಲಿ ನಾನು ಎಂದು ದೇವರ ಎದುರು ಅಲವತ್ತುಕೊಂಡಳು. ಸಂಜೆಯಾಗಿತ್ತು.
ಮದುಮಕ್ಕಳನ್ನು ಗಂಡನ ಮನೆಗೆ ಕಳುಹಿಸುವ ಶಾಸ್ತ್ರ. ಇಂಚರ, ನಿಶಾಂತ್ ಎಲ್ಲ ಹಿರಿಯರ ಆಶೀರ್ವಾದ ಪಡೆದು ಹೊರಟರು. ಇಂಚರ ತಾಯಿ ಸುಮಿತ್ರಾ ಕಣ್ಣೀರು ಹಾಕುತ್ತಾ ಮಗಳ ಕೈ ಹಿಡಿದು ಚೆನ್ನಾಗಿ ಇರಮ್ಮ ಎಂದು ಹೇಳಿ ಅಪ್ಪಿಕೊಂಡರು. ಅಪ್ಪಿಕೊಂಡಾಗ ಯಾರಿಗೂ ಕೇಳದ ಹಾಗೆ ನಮ್ಮನ್ನು ಕ್ಷಮಿಸಿಬಿಡಮ್ಮ ಎಂದರು. ಇಂಚರ ಏನು ಮಾತನಾಡದೆ ನಿಂತಿದ್ದಳು. ಅವಳ ಅಪ್ಪ ಜನಾರ್ದನ ಅಳುವನ್ನು ತಡೆದು ಸ್ವಲ್ಪ ದೂರದಲ್ಲಿ ನಿಂತಿದ್ದರು. ಅಷ್ಟರಲ್ಲಿ ಬಂದ ಯಶೋಧ, ನೀವೇನು ಯೋಚಿಸಬೇಡಿ, ಇಂಚರ ನಮಗೆ ಸೊಸೆ ಮಾತ್ರವಲ್ಲ, ಅವಳು ನಮ್ಮ ಮಗಳು. ಅವಳನ್ನು ನಾವು ಮಗಳಂತೆ ನೋಡಿಕೊಳ್ಳುತ್ತೇವೆ ಎಂದು ಧೈರ್ಯ ತುಂಬಿದರು. ಕಾರತ್ತಿ ಕೂತ ಇಂಚರ ಕಣ್ಣಲ್ಲಿ ನೀರಿತ್ತು. ಕಿಟಕಿಯಾಚೆ ನೋಡುತ್ತಾ ಕುಳಿತಿದ್ದಳು. ಹೊರನಾಡಿನಿಂದ ಚಿಕ್ಕಮಗಳೂರಿಗೆ ಬರುವ ವೇಳೆಗೆ ಅತ್ತು ಸುಸ್ತಾಗಿದ್ದ ಇಂಚರ ನಿದ್ದೆ ಬಂದು ಮೆಲ್ಲಗೆ ವಾಲಿ ನಿಶಾಂತ್ ಎದೆಯ ಮೇಲೆ ಮಲಗಿದ್ದಳು. ದಾರಿಯ ನಡುವೆ ಬಂದ ಹಂಪಿಂದ ಗಾಡಿ ಕುಲುಕಿ ಮಲಗಿದ್ದ ಇಂಚರ ಎಚ್ಚರವಾಯಿತು. ಅವಳು ಕಣ್ಣು ಬಿಟ್ಟು ತಾನು ಅವನ ಎದೆಯ ಮೇಲೆ ಮಲಗಿದ್ದು ನೋಡಿ ತಕ್ಷಣ ದೂರ ಸರಿದು ಕೂತಳು. ಅವನ ಮುಖದಲ್ಲಿ ನಗು ಮಿಂಚಿ ಮರೆಯಾಯಿತು. ಕಾರ್ ಮನೆಯನ್ನು ತಲುಪಿತ್ತು. ಹೊರಗಡೆ ಬೃಂದಾವನ ಎಂಬ ಬೋರ್ಡ್, ಒಳಗಡೆ ದೊಡ್ಡದಾದ ಮನೆ. ಚಿಕ್ಕಮಗಳೂರಿನ ದೊಡ್ಡ ಕಾಫಿ ಪ್ಲಾಟರ್ ಪ್ರಭಾಕರ್ ಗೌಡರು, ಅವರ ಹೆಂಡತಿ ಯಶೋಧ, ಅವರಿಗೆ ಒಬ್ಬನೇ ಮಗ ನಿಶಾಂತ್. ಆರ್ಥಿಕವಾಗಿ ತುಂಬ ಚೆನ್ನಾಗಿದ್ದರು. ಮನೆಯಲ್ಲಿ ತುಂಬ ಆಸ್ತಿ ಇದ್ದರೂ ಸ್ವಲ್ಪ ವರ್ಷಗಳ ತನಕವಾದರೂ ಹೊರಗೆ ಹೋಗಿ ದುಡಿಯಬೇಕು ಎಂಬ ಆಸೆ ನಿಶಾಂತ್ಗೆ. ಅದಕ್ಕಾಗಿ ಇಂಜಿನಿಯರಿಂಗ್ ಮುಗಿಸಿ ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದ. ಒಬ್ಬನೇ ಮಗ, ಅತಿ ಮುದ್ದಿನಿಂದ ಬೆಳೆಸಿದ್ದರು ಯಶೋಧ ಹಾಗೂ ಪ್ರಭಾಕರ್ ಅವರಿಗೆ. ಆಹಾ, ಒಬ್ಬನೇ ಮಗ, ಮದುವೆ ಎಂಬ ಸಂಭ್ರಮ ಗಗನ ಮುಟ್ಟುವಷ್ಟು ಇತ್ತು. ಎಷ್ಟು ಓಡಾಡಿದರೂ ಸಾಲದು ಪ್ರಭಾಕರ್ ಯಶೋಧರಿಗೆ. ಮಗ ಸೊಸೆ ಬಂದ ತಕ್ಷಣ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಮಾಡಿದರು. ಆರತಿ ಎತ್ತಿ ಸೇರು ಒದ್ದು ಒಳಗೆ ಬರಲು ಹೇಳಿದರು. ಇಂಚರ ತನ್ನ ಬಲಗಾಲಿಂದ ಸೇರನ್ನು ಒದ್ದು ಒಳ ಹೋದಳು. ಯಶೋಧ ಸೊಸೆಯನ್ನು ದೇವರ ಕೋಣೆಗೆ ಕರೆದೊಯ್ದು ದೀಪ ಹಚ್ಚಲು ಹೇಳಿ ಅವಳ ಕೈಯಾರೆ ಪೂಜೆ ಮಾಡಿಸಿದರು. ಮಗಳೇ ಬಾ ನನ್ನ ಜೊತೆ ಎಂದು ಹೇಳಿ ಗೆಸ್ಟ್ ರೂಮ್ಗೆ ಕರೆದುಕೊಂಡು ಹೋದರು. ಇಲ್ಲೇ ಇರೋ ಸ್ವಲ್ಪ ಹೊತ್ತು, ಇವತ್ತು ರಾತ್ರಿ ಶಾಸ್ತ್ರ ಇದೆ ಕಣಮ್ಮ, ನೀನು ಹೊರಡು, ಅದಕ್ಕೂ ಮುಂಚೆ ಕೈಕಾಲು ಮುಖ ತೊಳೆದು ಬಾ, ಒಟ್ಟಿಗೆ ಕೂತು ಊಟ ಮಾಡೋಣ ಎಂದು ಹೇಳಿ ಅವಳ ತಲೆ ಸವರಿ ಹೋದರು. ಇಂಚರಾಳ ಹೃದಯ ನಗಾರೆಯಂತೆ ಬಡಿಯುತ್ತಿತ್ತು. ಆದರೂ ಸಾವರಿಸಿಕೊಂಡು ತಯಾರಾಗಿ ಕೂತಳು. ಯಶೋಧ ಅವರು ಬಂದು ಅವಳನ್ನು ಊಟಕ್ಕೆ ಕರೆದುಕೊಂಡು ಹೋಗಿ ನಿಶಾಂತ್ ಪಕ್ಕ ಕೂರಿಸಿದರು. ಮನೆಯಲ್ಲಿ ನೆಂಟರ ಜಂಗುಳಿಯೇ ಸೇರಿತ್ತು. ನಿಶಾಂತ್ ಎಲ್ಲರ ಬಳಿ ಹರಟುತ್ತಾ ಊಟ ಮಾಡಿದರೆ ಇಂಚರ ಕತ್ತು ಎತ್ತದೆ ಊಟ ಮುಗಿಸಿ ಎದ್ದು ವಾಪಸ್ ಹೋಗಿ ಕೂತಳು. ರಾತ್ರಿ ಸುಮಾರು 10 ಗಂಟೆಯ ಸಮಯ. ಯಶೋಧ ಅವರು ಇಂಚರ ಇದ್ದ ರೂಮಿಗೆ ಬಂದು, ಮಗು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀಯಾ, ನಂದಿ ದೃಷ್ಟಿ ಬೀಳುತ್ತೆ ಎಂದು ಹೇಳಿ ನೆಟಿಗೆ ಮುರಿದು ದೃಷ್ಟಿ ತೆಗೆದರು. ತಗೋ ಹಾಲು, ನಿಶು ರೂಮ್ ಮಹಡಿ ಮೇಲೆ ಇರೋದು ಬಾ ಎಂದು ಹೇಳಿ ಅವಳಿಗೆ ಹಾಲಿನ ಲೋಟ ಕೊಟ್ಟು ನಿಶಾಂತ್ ರೂಮ್ ತನಕ ಬಂದು ಅವಳನ್ನು ಬಿಟ್ಟು ಹೋದರು.
ಅವಳು ಮೆಲ್ಲಗೆ ಹೆಜ್ಜೆ ಇಡುತ್ತಾ ಒಳಹೋದಳು. ರೂಮಿನ ತುಂಬ ಗುಲಾಬಿ ಹೂಗಳ ಅಲಂಕಾರವಾಗಿತ್ತು. ಬಾಲ್ಕನಿಯಲ್ಲಿ ಆಗಸಕ್ಕೆ ಮುಖ ಮಾಡಿ ನಿಂತಿದ್ದ ನಿಶಾಂತ್ ಅವಳ ಗೆಜ್ಜೆ ಶಬ್ದಕ್ಕೆ ತಿರುಗಿ ನೋಡಿದ. ಅವಳ ಹಾಲು ಬಿಳುಪಿನ ಮೈಬಣ್ಣಕ್ಕೆ ಸರಿಯಾಗಿ ಹೊಂದಿತು ಅವಳು ಹುಟ್ಟಿದ ಹಳದಿ ಬಣ್ಣದ ಸೀರೆ. ಏನು ಅಲಂಕಾರ ಇಲ್ಲದೆ ಕೈಯಲ್ಲಿ ಹಾಲು ಹಿಡಿದು ನಿಂತಿದ್ದ ತನ್ನ ಹೆಂಡತಿಯನ್ನು ನೋಡಿದ ನಿಶಾಂತ್ ಅವನು ಅವಳ ಹತ್ತಿರ ಬಂದು ಇನ್ನೇನು ಅವಳ ಕೈಯನ್ನು ಮುಟ್ಟಬೇಕು. ಅವಳು ತಕ್ಷಣ ಹಿಂದಕ್ಕೆ ಸರಿದಳು. ಪ್ಲೀಸ್, ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡಿ ಎಂದು ಕೈ ಮುಗಿದಳು. ಅವಳ ಕೈಯಲ್ಲಿ ಇದ್ದ ಹಾಲಿನ ಲೋಟ ಬಿದ್ದು ಹೊಡೆಯಿತು. ಯಾಕೆ, ನಿನಗೆ ನಾನು ಇಷ್ಟ ಇಲ್ವಾ ಕೇಳಿದ ನಿಶಾಂತ್. ನನಗೆ ಈ ಮದುವೆ ಇಷ್ಟ ಇಲ್ಲ ಎಂದಳು ಇಂಚರ. ಹಾಗಾದರೆ ಮದುವೆ ಯಾಕೆ ಆಗಬೇಕಿತ್ತು ಎಂದು ನಿಶಾಂತ್ ಕೇಳಿದಾಗ, ಅದಕ್ಕೆ ಎಷ್ಟೋ ಕಾರಣಗಳಿವೆ, ಆದರೆ ಒಂದೊಂದು ನಿಜ. ನಿಮಗೆ ಯಾವ ಪ್ರೀತಿ ಸುಖ ಕೊಡೋಕೆ ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ. ನನ್ನನ್ನು ನನ್ನ ಪಾಡಿಗೆ ಬಿಡಿ, ದಯಮಾಡಿ ಕ್ಷಮಿಸಿ ನನ್ನ ಎಂದು ಕೈ ಮುಗಿದಳು. ನಿಶಾಂತ್ ಮನಸ್ಸಿಗೆ ಕೊಳ್ಳಿ ಇಟ್ಟಂತಾಗಿತ್ತು. ಅವನ ಮಾತುಗಳು ಗಂಟಲಿನಲ್ಲಿಯೇ ಉಳಿದಿದ್ದವು. ಏನು ಮಾಡಬೇಕು ಎಂದು ತೋಚದೆ ಸುಮ್ಮನೆ ನಿಂತಿದ್ದ. ಅಮ್ಮ ಎಂಬ ಸಣ್ಣ ಅರ್ತನಾದ ಕೇಳಿತು. ನಿಶಾಂತ್ ತಿರುಗಿ ನೋಡಿದ. ರೂಮಿಂದ ಹೊರಗೆ ಹೋಗುವ ಅವಸರದಲ್ಲಿ ಗಮನಿಸದೆ ಕೆಳಗೆ ಬಿದ್ದು ಹೊಡೆದಿದ್ದ ಹಾಲಿನ ಗ್ಲಾಸ್ ಮೇಲೆ ಕಾಲಿಟ್ಟಿದ್ದಳು ಇಂಚರ. ಇಂಚರಾಳ ಬಲಗಾಲಿನ ಪಾದಕ್ಕೆ ಗಾಜಿನ ಚೂರು ಚುಚ್ಚಿತು. ನಿಶಾಂತ್ ತಕ್ಷಣ ಹೋಗಿ ಅವಳ ಕಾಲು ಮುಟ್ಟಲು ನೋಡಿದ. ಇಂಚರ ಹಿಂದಕ್ಕೆ ಸರಿದಳು. ಬಾಕಿ ಇಂದು ಅವಳ ಕೈ ಹಿಡಿದು ಮಂಚದ ಮೇಲೆ ಕೂರಿಸಿ ಅವಳ ಕಾಲನ್ನು ಕೈಯಲ್ಲಿ ಹಿಡಿದು ನೋಡಿದಾಗ ಅದಕ್ಕೆ ಗಾಜಿನ ಚೂರು ಚುಚ್ಚಿದ್ದು ಕಾಣಿಸಿತು. ಬೇಗನೆ ಹೋಗಿ ಫಸ್ಟ್ ಏಡ್ ಕಿಟ್ ತಂದು ನಡುಗುವ ಕೈಯಲ್ಲೇ ಗಾಜಿನ ಚೂರನ್ನು ತೆಗೆದ. ಅವಳು ನೋವಿಂದ ಮುಖ ಕಿವಿಚಿದಳು. ನೋಡಿ, ಏನಾಗಲ್ಲ ಎಂದಷ್ಟೇ ಹೇಳಿದ. ಈ ಬಾರಿ ಅವನ ಮುಖದಲ್ಲಿ ಕೋಪದ ಬದಲು ಅವಳ ಮೇಲಿನ ಕಾಳಜಿ ಎದ್ದು ಕಾಣುತ್ತಿತ್ತು. ಗಾಜು ಚೂರು ತೆಗೆದು ಗಾಯಕ್ಕೆ ಮುಲಾಮು ಹಚ್ಚಿ ಬ್ಯಾಂಡೇಜ್ ಮಾಡಿದ. ಸರಿ, ನೀನು ಮಲಗು ಎಂದು ಹೇಳಿದ. ಅವಳು ಅವನನ್ನೇ ನೋಡುತ್ತಾ ಇದ್ದಳು. ಏನು ಎಂದು ಕಣ್ಣಿನಲ್ಲಿ ಕೇಳಿದ ನಿಶಾಂತ್. ನೀವು ಎಂದಳು. ನಾನು ಏನು ಎಂದು ಕೇಳಿದ. ನೀವೆಲ್ಲಿ ಮಲಗುತ್ತೀರಾ ಎಂದು ಕೇಳಿದಳು ಮೆಲ್ಲಗೆ. ನಾನು ಇಲ್ಲಿ ಬೆಡ್ ಮೇಲೆ ಮಲಗೋದು, ಇನ್ನೆಲ್ಲಿ ಮಲಗೋದು ಎಂದನು. ಅವಳು ಸುಮ್ಮನೆ ಇದ್ದುದನ್ನು ನೋಡಿ ಎಲ್ಲ ದಿಂಬುಗಳನ್ನು ಒಟ್ಟು ಮಾಡಿ ಬೆಡ್ ಮಧ್ಯದಲ್ಲಿ ಜೋಡಿಸಿ ನೋಡು, ಈ ಕಡೆ ನಾನು ಮಲಗ್ತೀನಿ, ಆ ಕಡೆ ನೀನು ಮಲಗು ಎಂದನು. ಹೆದರಬೇಡ, ನಾನು ನಿಂಗೇನು ಮಾಡಲ್ಲ, ಆರಾಮಾಗಿ ಮಲಗು ಎಂದು ಹೇಳಿ ಮಲಗಿದನು. ಇಂಚರ ಒಂದು 10 ನಿಮಿಷ ಕೂತು ಅವಳು ಕೂಡ ಮಲಗಿದಳು. ಅವಳ ಕಣ್ಣಲ್ಲಿ ನೀರು ಇಳಿದು ಹೋಗುತ್ತಿತ್ತು. ಎಷ್ಟು ಒಳ್ಳೆ ಮನುಷ್ಯ ಇವರು, ನನ್ನಿಂದ ಇವರಿಗೆ ಅನ್ಯಾಯ ಆಗುತ್ತಿದೆ ಎಂದು ಮನಸ್ಸು ಕೂಗಿ ಹೇಳುತ್ತಿತ್ತು. ತಕ್ಷಣ ಒಂದು ನಿರ್ಧಾರಕ್ಕೆ ಬಂದಳು. ನಾನು ಇವರಿಗೆ ಪ್ರೀತಿ ನೀಡಲು ಸಾಧ್ಯವಿಲ್ಲ, ಹಾಗಂತ ಇವರಿಗೆ ನನ್ನಿಂದ ಯಾವ ಮೋಸ ಕೂಡ ಆಗೋಲ್ಲ, ಆಗಬಾರದು ಕೂಡ. ಸ್ವಲ್ಪ ದಿನ ಹೋಗಲಿ, ನನ್ನ ಫ್ರೆಂಡ್ಸ್ ಲಹರಿ ಹತ್ರ ಮಾತಾಡಿ ಡೈವರ್ಸ್ ಬಗ್ಗೆ ಯೋಚಿಸಬೇಕು ಎಂದು ಅಂದುಕೊಳ್ಳುತ್ತಾ ಕಣ್ಣು ಮುಚ್ಚಿ ಮಲಗಿದಳು.
ಬೆಳಿಗ್ಗೆ ಸುಮಾರು 5 ಗಂಟೆಯ ಜಾವ. ನಿಶಾಂತ್ಗೆ ಎಚ್ಚರವಾಯಿತು. ಏನು ಎದೆಯ ಮೇಲೆ ಭಾರ ಎನಿಸುತ್ತಿತ್ತು. ಸರಿಯಾಗಿ ಕಣ್ಣು ಉಜ್ಜಿಕೊಂಡು ನೋಡಿದಾಗ ಇಂಚರ ಅವನ ಎದೆಯ ಮೇಲೆ ಅವನ ಶರ್ಟ್ ಹಿಡಿದು ಮಲಗಿದಳು. ದಿಂಬೆಲ್ಲ ಗಡಿಪಾರಾಗಿದ್ದವು. ನಿಶಾಂತ್ಗೆ ತಕ್ಷಣ ಹಿಂದಿನ ದಿನ ಕಾರಿನಲ್ಲಿ ಜರುಗಿದ್ದು ನೆನಪಾಯಿತು. ಮತ್ತೆ ನನ್ನ ಎದೆಯ ಮೇಲೆ ಮಲಗಿದ್ದೆ ಎನ್ನುವುದು ಅವಳಿಗೆ ಗೊತ್ತಾದರೆ ಇನ್ಮೇಲೆ ನೆಲದ ಮೇಲೆ ಮಲಗಿಬಿಡ್ತಾಳೆ ಅಷ್ಟೇ ಎಂದುಕೊಳ್ಳುತ್ತಾ ಮೆಲ್ಲಗೆ ಅವಳನ್ನು ಸರಿಸಿ ಮಲಗಿಸಿ ದಿಂಬುಗಳನ್ನು ಸರಿಯಾಗಿ ಜೋಡಿಸಿ ಹೋಗಿ ಬಾಲ್ಕನಿಯಲ್ಲಿ ನಿಂತ. ಇನ್ಮೇಲೆ ನಾನು ಸ್ವಲ್ಪ ಬೇಗ ಏಳಬೇಕು ಇವಳಿಗಿನ್ನ ಮುಂಚೆ, ಇಲ್ಲ ಅಂದರೆ ನಿದ್ದೆಯಲ್ಲಿ ಅವಳ ಗಡಿ ದಾಟಿ ಬರೋದು ಅಂತ ಅವಳಿಗೆ ಗೊತ್ತಾಗುತ್ತೆ, ಆಮೇಲೆ ಸುಮ್ಮನೆ ಬೇಜಾರು ಮಾಡಿಕೊಳ್ಳುತ್ತಾಳೆ ಎಂದು ಸುಮ್ಮನಾದ. ಮನದಲ್ಲಿ ನೂರು ಯೋಚನೆಗಳು ನಾ ಮುಂದು ತಾ ಮುಂದು ಎಂಬಂತೆ ದಾಳಿ ಇಡುತ್ತಿದ್ದವು. ಅಲ್ಲ, ಈ ಹುಡುಗಿಗೆ ನಾನು ಇಷ್ಟ ಇಲ್ಲ, ಈ ಮದುವೆ ಕೂಡ ಇಷ್ಟ ಇಲ್ಲ ಅಂದ ಮೇಲೆ ನನ್ನ ಯಾಕೆ ಮದುವೆ ಆಗಬೇಕಿತ್ತು, ಅಂತ ಕಷ್ಟ ಏನಿತ್ತು ಎಂದೆಲ್ಲ ಯೋಚಿಸಿ ತಿಳಿಯದೆ ಸುಮ್ಮನಾದ. ಸಮಯ 6 ಆಗಿತ್ತು. ಇಂಚರ ಇನ್ನೂ ನೋಡಿದಾಗ ಅವಳಿನ್ನೂ ಜೋಳಿಗೆಯಲ್ಲಿ ಮಲಗಿದ್ದ ಪುಟ್ಟ ಕಂದಮ್ಮನ ಹಾಗೆ ನಿದ್ರಿಸುತ್ತಿದ್ದಳು. ಅವನು ಹೋಗಿ ಸ್ನಾನ ಮಾಡಿ ಬಂದನು. ಇವಳು ಏಳಲಿಲ್ಲ. ನಿಶಾಂತ್ ಕೂಡ ಅವಳೇ ಏಳಲಿ ಎಂದು ಸುಮ್ಮನಾದ. ಗಂಟೆ 8 ಆಗಿತ್ತು. ಅವಳಿಗೆ ಮಾತ್ರ ಅರುಣೋದಯ ಆಗಿರಲಿಲ್ಲ. ಹಬ್ಬ, ಇವಳೆಂತ ಕುಂಭಕರ್ಣನ ಮರಿ ಮೊಮ್ಮಗಳ, ಇನ್ನೂ ಮಲಗಿ ಗೊರಕೆ ಹೊಡಿತಾ ಇದ್ದಾಳಲ್ಲ, ಮನೆಯಲ್ಲಿ ಎಲ್ಲ ಏನೆಂದುಕೊಳ್ಳಲ್ಲ ಎಂದು ಯೋಚಿಸಿ ಅವಳ ಬಳಿ ಬಂದ. ಮೆಲ್ಲಗೆ ಏಳು, ಲೇಟಾಯ್ತು ಎಂದ. ಆದರೂ ಯಾವ ಪ್ರಯೋಜನ ಇಲ್ಲ. ಅಯ್ಯೋ, ಹೇಳ್ತಾನೆ ಇಲ್ವಲ್ಲ ಇವಳು, ಇವಳ ಹೆಸರು ಏನಪ್ಪ ಎಂದು ಯೋಚಿಸಿದ. ಇವನ ಇಂಟರ್ನ್ಯಾಷನಲ್ ಬ್ರೈನ್ ಬಗ್ಗೆ ಅವನಿಗೆ ನಗು ಬಂತು. ಅಂತೂ ಅವಳ ಹೆಸರು ನೆನಪಿಸಿಕೊಂಡು ಇಂಚರ ಏಳು ಎಂದ ಗಟ್ಟಿ ಧ್ವನಿಯಲ್ಲಿ. ಆದರೂ ಇಂಚರ ಕಿವಿಗೆ ಅವನ ಮಾತು ನಾಟಲಿಲ್ಲ. ನಂತರ ಮೆಲ್ಲನೆ ಭುಜ ಅಲುಗಿಸಿ, ಏಳು ಇಂಚರ, ಟೈಮ್ ಆಯಿತು, ಎಲ್ಲ ಏನೆಂದುಕೊಳ್ಳಲ್ಲ, ಏಳು ಎಂದ. ಮೆಲ್ಲಗೆ ಕಣ್ಣು ಬಿಟ್ಟ ಇಂಚರ ತಡಪಡಿಸಿ ಎದ್ದು, ಯಾರ್ರೀ ನೀವು, ನನ್ನ ರೂಮಲ್ಲಿ ಏನು ಮಾಡ್ತಾ ಇದ್ದೀರಾ, ಕಳ್ಳ ಎಂದು ಕಿರುಚಲು ರೆಡಿಯಾಗಿದ್ದ ಅವಳ ಬಾಯನ್ನು ತನ್ನ ಕೈಯಿಂದ ಮುಚ್ಚಿದ ನಿಶಾಂತ್. ಸ್ವಲ್ಪ ನೆನಪು ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಬೇಗ ಕೆಳಗೆ ದೇವರ ಕೋಣೆಗೆ ಬಾ, ಆಲ್ರೆಡಿ 8 ಗಂಟೆ ಆಗಿದೆ ಎಂದು ಹೇಳಿ ಅವಳ ಬಾಯಿ ಮುಚ್ಚಿದ್ದ. ತನ್ನ ಕೈಯನ್ನು ತೆಗೆದು ಎದ್ದು ಹೊರಟವನು ಅಂದ ಹಾಗೆ, ನಾನು ನಿನ್ನ ರೂಮಲ್ಲಿ ಇಲ್ಲ, ನೀನು ನನ್ನ ರೂಮಲ್ಲಿ ಇದ್ದೀಯಾ ಎಂದು ಹೇಳಿ ರೂಮ್ ಇಂದ ಆಚೆ ಹೋದ. ಅವಳು ತನ್ನನ್ನೇ ತಾನು ಬೈದುಕೊಳ್ಳುತ್ತಾ ಕುಂಟುತ್ತಾ ಗೆಸ್ಟ್ ರೂಮ್ಗೆ ಹೋಗಿ ಸ್ನಾನ ಮುಗಿಸಿಕೊಂಡು ಸಿಂಪಲ್ಲಾಗಿ ತಯಾರಾಗಿ ದೇವರ ಕೋಣೆಗೆ ಬಂದಳು. ಅವಳು ಕುಂಟುತ್ತಾ ಬರುತ್ತಿದ್ದುದನ್ನು ನೋಡಿ ಯಶೋಧ ಅವರು, ಯಾಕಮ್ಮ ಏನಾಯಿತು, ಯಾಕೆ ಕುಂಟುತ್ತಾ ಬರ್ತಾ ಇದ್ದೀಯಾ ಎಂದು ಕೇಳಿದರು. ಇಂಚರ ಉತ್ತರ ಹೇಳುವ ಮೊದಲೇ, ಅಮ್ಮ ಅದು ಹಾಲಿನ ಲೋಟ ಅದೇಗೋ ಕೆಳಗೆ ಬಿದ್ದಿತು, ಬೆಳಗ್ಗೆ 6 ಗಂಟೆಗೆ ಎದ್ದು ಇವಳು ಸ್ನಾನ ಮಾಡಲು ಹೋಗುವಾಗ ನೋಡದೆ ತುಳಿದು ಬಿಟ್ಟಿದ್ದಾಳೆ ಅವಳು ಅಮ್ಮ ಎಂದು ಕೂಗಿದ್ದು ಕೇಳಿ ನನಗೆ ಎಚ್ಚರವಾಗಿ ನೋಡುವಾಗ ಅವಳ ಕಾಲಿಗೆ ಗಾಜು ಚುಚ್ಚಿತ್ತು. ಆಮೇಲೆ ಕಾಲಿಗೆ ಬ್ಯಾಂಡೇಜ್ ಹಾಕಿ ಸ್ವಲ್ಪ ಹೊತ್ತು ಮಲ್ಕೋ ಅಂದಿದ್ದೆ, ನೀನೇನು ತಲೆ ಕೆಡಿಸ್ಕೊಂಬೇಡ ಎಂದು ಒಂದೇ ಉಸಿರಿಗೆ ಹೇಳಿ ಮುಗಿಸಿದ ನಿಶಾಂತ್.
ಇಂಚರ ಅವನನ್ನೇ ಕಣ್ಣು ದೊಡ್ಡ ಮಾಡಿಕೊಂಡು ನೋಡುತ್ತಿದ್ದಳು. ಆದರೆ ನಿಶಾಂತ್ ಮಾತ್ರ ಸುಳ್ಳೇ ಹೇಳಿಲ್ಲ ಎಂಬಂತೆ ತಾಯಿಯ ಕಡೆ ಮುಗ್ಧ ನಗೆ ಬೀರುತ್ತಾ ನಿಂತಿದ್ದ. ಹೌದೇನಮ್ಮ, ಸ್ವಲ್ಪ ನೋಡಿಕೊಂಡು ಓಡಾಡೋದು ತಾನೆ ಎಂದು ಹೇಳಿ, ಸರಿ ನೀನು ಬೇಗ ಆರತಿ ತಗೊಂಡು ಹೋಗಿ ರೆಸ್ಟ್ ಮಾಡು ಎಂದರು. ಅವಳು ಸುಮ್ಮನೆ ಕೋಲಿ ಬಸವನ ಹಾಗೆ ತಲೆ ಅಲ್ಲಾಡಿಸಿದಳು. ಅಷ್ಟೊತ್ತಿಗೆ ಮತ್ತೆ ನಿಶಾಂತ್ನೇ, ಅಮ್ಮ ಅದು ನಾವು ಇವತ್ತೇ ಬೆಂಗಳೂರಿಗೆ ಹೋಗಬೇಕು, ಅರ್ಜೆಂಟ್ ಕೆಲಸ ಇದೆ, ಕಂಪನಿಯಿಂದ ಕಾಲ್ ಬಂದಿತ್ತು, ಅಮೋಘ ಎಲ್ಲ ನಿನ್ನೆ ಹೋದರು, ನಾನು ಈಗಾಗಲೇ 2 ವಾರ ರಜೆ ಮಾಡಿದ್ದೀನಿ, ಪ್ಲೀಸ್ ಏನು ಹೇಳಬೇಡ ಎಂದನು. ಅಷ್ಟು ಹೊತ್ತಿಗೆ ಅಲ್ಲಿಗೆ ಬಂದ ಪ್ರಭಾಕರ್, ಅಲ್ವೋ ಇವತ್ತೇ ಹೋಗಬೇಕಾ, ಒಂದೆರಡು ದಿನ ಬಿಟ್ಟು ಹೋಗ್ಬೋದು ಅಲ್ವಾ, ನಿನ್ನೆ ತಾನೇ ಮದುವೆ ಆಗಿದೆ, ಪಾಪ ಈ ಮಗು, ಇವಳಿಗೂ ಸುಸ್ತಾಗಿರಲ್ವಾ ಎಂದರು ಇಂಚರ ಕಡೆಗೆ ನೋಡುತ್ತಾ. ಇಲ್ಲ ಪಪ್ಪ, ನಾನು ಹೋಗಲೇಬೇಕು, ಅವಳು ಕೂಡ ಹೂ ಅಂದಿದ್ದಾಳೆ ಎಂದನು. ಸರಿ ಬಿಡು ಯಶೋಧ, ಇವರಿಗೆ ಹೊರಡುವ ವ್ಯವಸ್ಥೆ ಮಾಡು, ನಿನ್ನ ಮಗ ಕೆಲಸದ ವಿಷಯ ಬಂದರೆ ನಮ್ಮ ಮಾತಿಗೆಲ್ಲ ಜಗ್ಗೋನೇ ಅಲ್ಲ ಎಂದರು ಪ್ರಭಾಕರ್. ನಿಶಾಂತ್ ಮನದಲ್ಲಿ ದೇವರಿಗೆ ಎಷ್ಟು ಸುಳ್ಳು ಹೇಳಬೇಕಪ್ಪ ಎಂದು ಬೇಸರಿಸಿದ. ತಿಂಡಿಯೆಲ್ಲ ಮುಗಿಸಿ ಲಗೇಜ್ ಪ್ಯಾಕ್ ಮಾಡುವಾಗ ಇಂಚರಾಳೆ, ನೀವು ಯಾಕೆ ಸುಳ್ಳು ಹೇಳಿದ್ರಿ ಎಂದು ಕೇಳಿದಳು. ಮತ್ತೇನು, ನಿನ್ನೆ ನಡೆದಿದ್ದೆಲ್ಲ ಹೇಳ್ಬೇಕಿತ್ತಾ ಎಂದನು. ಅವಳು ಸುಮ್ಮನೆ ಆದಳು. ಸ್ವಲ್ಪ ಹೊತ್ತಿನ ನಂತರ, ಏನು ಇಷ್ಟು ಬೇಗ ಬೆಂಗಳೂರಿಗೆ ಹೋಗ್ತಾ ಇರೋದು, ನಿಜ ಕೆಲಸದ ಒತ್ತಡ ಇದೆಯಾ ಎಂದು ಕೇಳಿದವಳಿಗೆ, ಇಲ್ಲ ಅಂತ ಅರ್ಜೆಂಟ್ ಏನೂ ಇಲ್ಲ, ಆದರೆ ಎಲ್ಲ ವಿಷಯ ಗೊತ್ತಾದ ಮೇಲೆ ನಾಟಕ ಮಾಡೋದು ನಿನಗೂ ಕಷ್ಟ ನನಗೂ ಕಷ್ಟ, ಅಪ್ಪ ಅಮ್ಮ ತುಂಬ ಸೂಕ್ಷ್ಮ, ಅದಕ್ಕೆ ಅಪ್ಪ ಅಮ್ಮಂಗೆ ಇದು ಯಾವುದು ಗೊತ್ತಾಗಬಾರದು, ಅದಕ್ಕೆ ಹೋಗ್ತಾ ಇರೋದು ಎಂದನು. ಅವಳು ಸುಮ್ಮನಾದಳು. ನಿಶಾಂತ್ ಇಂಚರ ಎಲ್ಲರ ಆಶೀರ್ವಾದ ಪಡೆದು ಹೊರಟರು. ಯಶೋಧ ಪ್ರಭಾಕರ್ ಜೊತೆಗೆ ಮನೆಯಲ್ಲಿ ಇದ್ದ ನೆಂಟರಿಷ್ಟರೆಲ್ಲ ಇವರನ್ನು ಕಳುಹಿಸಿಕೊಡಲು ಬಂದು ನಿಂತಿದ್ದರು. ನಿಶಾಂತ್, ಅಪ್ಪ ಅಮ್ಮ ನಾವಿನ್ನೂ ಬರುತ್ತೇವೆ ಎಂದನು. ಯಶೋಧ ಅವರು ಕಣ್ಣಲ್ಲಿ ನೀರು ತುಂಬಿಕೊಂಡು, ಸರಿನಪ್ಪ ಹೋಗಿ ಬನ್ನಿ, ಈ ಮಗುನ ಚೆನ್ನಾಗಿ ನೋಡಿಕೊ, ಕಾಲು ಬೇರೆ ಏಟು ಆಗಿದೆ ಎಂದರು. ನಿಶಾಂತ್ ಸರಿ ಎಂದು ತಲೆತೂಗಿ ಹೊರಟನು. ಇತ್ತ ನಿಶಾಂತ್ ಕಾರು ಚಿಕ್ಕಮಗಳೂರಿನಿಂದ ಬೆಂಗಳೂರಿನ ದಾರಿ ಹಿಡಿದಿತ್ತು. ಹೊರಟ ಗಂಟೆಯೊಳಗೆ ಇಂಚರ ಕಾರಿನ ಸೀಟಿಗೆ ಹೊರಗೆ ನಿದ್ರಿಸುತ್ತಿದ್ದಳು. ಯಪ್ಪ, ಇವಳಿಗೆ ಯಾರಪ್ಪ ಇಂಚರ ಅಂತ ಹೆಸರು ಇಟ್ಟಿದ್ದು? ಗುಮ್ಮ, ನಿದ್ದೆ ಗುಮ್ಮ ಅಂತ ಹೆಸರಿಡಬೇಕಿತ್ತು ಎಂದು ಬೈದುಕೊಳ್ಳುತ್ತಾ ಗಾಡಿ ಓಡಿಸುತ್ತಿದ್ದ. ಬೋರ್ ಆಗ್ತಾ ಇದೆ ಅಂತ FM on ಮಾಡಿದರೆ ರೂಪಸಿ ಸುಮ್ಮನೆ ಹೇಗಿರಲಿ ನಿನ್ನನ್ನೇ ನೋಡುತ್ತಾ ಕೂತು ಎಂಬ ಹಾಡು ಬರುತ್ತಿತ್ತು. ತಕ್ಷಣ ಮಲಗಿದ್ದವಳನ್ನೊಮ್ಮೆ ನೋಡಿದ, ಥತ್ತಿದ್ರ ಎಂದು ಹೇಳಿ FM off ಮಾಡಿದ. ರಾತ್ರಿಯ ವೇಳೆಗೆ ನಿಶಾಂತ್ ಇಂಚರ ಬೆಂಗಳೂರು ತಲುಪಿದರು. ಆಗಲೂ ಇಂಚರ ಮಲಗಿದ್ದಳು. ಇವಳನ್ನು ಏಳಿಸುವುದೇ ನನ್ನ ಕೆಲಸನ ಎಂದು ಬೈದುಕೊಳ್ಳುತ್ತಾ ಅವಳನ್ನು ಎಬ್ಬಿಸಲು ಹೊರಟಾಗ ಅವಳೇ ಮೈಮುರಿಯುತ್ತಾ ಎದ್ದವಳು ಇವನನ್ನು ನೋಡು ಸುಮ್ಮನೆ ಕೂತಳು.
ಮನೆ ಬಂತು ಎಂದು ಹೇಳಿ ಲಗೇಜ್ ಎಲ್ಲ ಇಳಿಸಿ, ಇರು ಕಾರ್ ಪಾರ್ಕ್ ಮಾಡಿ ಬರ್ತೀನಿ ಎಂದು ಹೇಳಿ ಕಾರ್ ಪಾರ್ಕ್ ಮಾಡಲು ಹೋದ. ಅವನು ಕಾರ್ ಪಾರ್ಕ್ ಮಾಡಿ ಬರುವಾಗ ಇಂಚರ ತನ್ನ ಲಗೇಜನ್ನು ಎತ್ತಿಕೊಂಡು ಹೋಗಲು ಪ್ರಯಾಸಪಡುತ್ತಿದ್ದಳು. ಬಿಡು, ನಾನು ತಗೊಂಡು ಬರ್ತೀನಿ ಎಂದು ನಿಶಾಂತ್ ಹೇಳಿದಾಗ ಪರವಾಗಿಲ್ಲ ಎಂದಳು ಇಂಚರ. ಹಾಗಾದರೆ ನಿನ್ನ ಲಗೇಜ್ ಜೊತೆ ನನ್ನ ಲಗೇಜನ್ನು ತಂದು ಬಿಡು ಎಂದು ಹೇಳಿ ಹೊರಟವನು, ಹಾ, ಫ್ಲೋರ್ ನಂಬರ್ 4, ರೂಮ್ ನಂಬರ್ 7 ಎಂದು ಹೇಳಿ ಕೈ ಬೆರಳಿನಲ್ಲಿ ಕಾರ್ ಕೀ ತಿರುವುತ್ತಾ ಹೊರಟು ಹೋದ ನಿಶಾಂತ್. ಇತ್ತ ಇಂಚರ ಅವನು ಹೊರಟು ಹೋಗುವುದನ್ನೇ ನೋಡುತ್ತಾ, ದೊಡ್ಡದಾಗಿ ಹೇಳಿದ ತಪ್ಪಿಗೆ ನೀನೇ ಅನುಭವಿಸು ಇಂಚರ ಎಂದು ತನಗೆ ತಾನೇ ಬೈದುಕೊಳ್ಳುತ್ತಾ ತನ್ನ ಎರಡೂ ಕೈಯಲ್ಲಿಯೂ ಲಗೇಜ್ ಹಿಡಿದು ಹೊರಟವಳು ಕಾಲಿಗೆ ಆಗಿದ್ದ ಗಾಯದಿಂದ ನಡೆಯಲಾಗದೆ ಇನ್ನೇನು ಬೀಳಬೇಕು ಎನ್ನುವಾಗ ನಿಶಾಂತ್ ಬಂದು ಬೀಳುತ್ತಿದ್ದವಳ ತೋಳನ್ನು ಹಿಡಿದು ನಿಲ್ಲಿಸಿದ್ದ. ಲಗೇಜ್ ಎತ್ತಿಕೊಳ್ಳುವ ಕರ್ಮ, ಇವತ್ತು ಲಿಫ್ಟ್ ಬೇರೆ ಕೈ ಕೊಡಬೇಕಾ ಎಂದು ಅವಳ ಕೈಯಲ್ಲಿದ್ದ ಲಗೇಜ್ ಕಸಿದುಕೊಂಡು ಸರಾಸರಿ ಹೊರಟು ಹೋದ. ಇವನು ಲಗೇಜ್ ತೆಗೆದುಕೊಂಡು ಹೋಗಿ ತುಂಬ ಹೊತ್ತಾದರೂ ಇವಳು ಬಾರದೆ ಇದ್ದದ್ದು ನೋಡಿ ಅವನು ಅವಳ ಹುಡುಕಿ ಬಂದಾಗ ಇಂಚರ ಕುಂಟುತ್ತಾ ಫಸ್ಟ್ ಫ್ಲೋರ್ ಮೆಟ್ಟಿಲನ್ನು ಹತ್ತುತ್ತಾ ಬರುತ್ತಿದ್ದಳು. ಅವಳನ್ನು ಹಾಗೆ ನೋಡಿದ ನಿಶಾಂತ್ಗೆ ಬೇಸರವಾಯಿತು. ತಕ್ಷಣ ಅವಳ ಬಳಿ ಹೋಗಿ if you don't mind ಎಂದು ಹೇಳಿದವ ಅವಳನ್ನು ತನ್ನತ್ತ ತಿರುಗಿಸಿಕೊಂಡು ಒಂದೇ ನಿಮಿಷದಲ್ಲಿ ಬಾಚಿ ಎತ್ತಿಕೊಂಡು ಮೆಟ್ಟಿಲು ಹತ್ತಿದ. ಹಠಾತ್ತಾಗಿ ನಡೆದಿದ್ದನ್ನು ಅರಿಯಲು ಇಂಚರಾಗೆ ತುಂಬ ಸಮಯ ಬೇಕಾಗಿತ್ತು. ಅಷ್ಟರಲ್ಲಿ ಅಪಾರ್ಟ್ಮೆಂಟ್ನ ಯಾವುದೋ ಫ್ಲಾಟ್ ಒಂದರಲ್ಲಿ ಒಂದು ಹಾಡು ಕೇಳಿ ಬರುತ್ತಿತ್ತು. ನಿಶಾಂತ್ ಅವಳನ್ನು ಎತ್ತಿಕೊಂಡು ಬಂದಿದ್ದ ರೂಮ್ ತನಕ. ಆಮೇಲೆ ಅವಳನ್ನು ಸೋಫಾ ಮೇಲೆ ಕೂರಿಸಿ ಹುಸ್ಸಪ್ಪ ಎನ್ನುತ್ತಾ ಅವನು ಸೋಫಾ ಮೇಲೆ ಉರುಳಿದ. ಇಂಚರ ಮನಸ್ಸಲ್ಲಿ ಹುಸ್ಸಪ್ಪ ಅಂತೆ, ಅಷ್ಟು ಇದ್ದೋರು ಎತ್ಕೊಂಡು ಯಾಕೆ ಬರಬೇಕಿತ್ತು ಎಂದು ಮನದಲ್ಲೇ ಬೈದುಕೊಂಡಳು. ಸ್ವಲ್ಪ ಸಮಯ ಹಾಗೆ ಕೂತಿದ್ದ ನಿಶಾಂತ್ ಬಾಯಿ ತೆಗೆದಿದ್ದ. ಹಸಿವು ಆಗ್ತಾ ಇದೆ ನನಗೆ, ಏನಾದರೂ ಆರ್ಡರ್ ಮಾಡ್ತೀನಿ, ನಿನಗೆ ಏನು ಬೇಕು ಎಂದ. ಅವಳು ಮೆಲ್ಲಗೆ ಏನಾದರೂ ಸರಿ ಎಂದಳು. ಇಬ್ಬರು ಊಟ ಮಾಡಿ ಕುಳಿತಿದ್ದಾಗ ನಿಶಾಂತ್, ನೋಡು, ನಾನು ಬ್ಯಾಚುಲರ್ ಆಗಿದ್ದಾಗ ಯೂಸ್ ಮಾಡ್ತಾ ಇದ್ದ ಫ್ಲಾಟ್ ಇದು, ಸೊ ಸಿಂಗಲ್ ಬೆಡ್ ರೂಮ್ ಮಾತ್ರ ಇರೋದು ಎಂದು ಹೇಳುವಾಗ, ನಿನ್ನೆ ಮಲಗಿದ್ದ ಹಾಗೆ ಮಲಗೋಣ ದಿಂಬು ಜೋಡಿಸಿಕೊಂಡು ಎಂದಳು. ನಿಶಾಂತ್ಗೆ ಒಳಗೊಳಗೆ ನಗು ಹತ್ತಿಕ್ಕಲಾಗದೆ ಒಳ ನಡೆದಿದ್ದ. ಅವನು ಮುಖ ತೊಳೆದು ಬರುವಾಗ ಅವಳು ಅದಾಗಲೇ ದಿಂಬಿನ ಗಡಿಯನ್ನು ಮಾಡಿ ಮಲಗಿಬಿಟ್ಟಿದ್ದಳು. ಬೆಳಿಗ್ಗೆ 6 ಗಂಟೆ ಸಮಯ. ಅವನ ತಲೆಯ ಬಳಿಯ ಮೇಜಲ್ಲಿ ಇಟ್ಟಿದ್ದ ಫೋನ್ ಧ್ವನಿ ಸುರುಳಿಯ ಹೊರಡಿಸಿತು. ತಕ್ಷಣ ಅಲಾರಂ ಆಫ್ ಮಾಡಿಬಿಟ್ಟ ನಿಶಾಂತ್. ನಿನ್ನೆಯಂತೆ ಇವತ್ತು ಕೂಡ ಅವನ ಎದೆಯ ಮೇಲೆ ಮಲಗಿದ್ದರ ಜೊತೆಗೆ ಅವನ ಕಾಲಿನ ಮೇಲೆ ತನ್ನ ಕಾಲನ್ನು ಏರಿಕೊಂಡು ಮಲಗಿದ್ದಳು. ನಿಶಾಂತ್ಗೆ ಜೋರಾಗಿ ನಗು ಬಂತು. ಆದರೂ ನಗುವಂತಿಲ್ಲ, ಮಲಗಿರೋ ಹೆಂಡತಿ ಎದ್ದು ಬಿಟ್ಟರೆ. ಹಾಗೆ ಸ್ವಲ್ಪ ಹೊತ್ತು ಅವಳನ್ನೇ ನೋಡುತ್ತಾ ಮಲಗಿದ್ದು ನಂತರ ಮೆಲ್ಲಗೆ ಅವಳನ್ನು ಸರಿಸಿ ಮಲಗಿಸಿ ಅವನು ಎದ್ದ. ಬೆಳಿಗ್ಗೆ 8 ಗಂಟೆ ಆಗಿತ್ತು. ನಿಶಾಂತ್ ಬಾಲ್ಕನಿಯಲ್ಲಿ ಕೂತು ಗ್ರೀನ್ ಟೀ ಮಾಡಿಕೊಂಡು ಕುಡಿಯುತ್ತಾ ಇದ್ದ. ಮೈ ಮುರಿಯುತ್ತಾ ಎದ್ದ ಇಂಚರ ತಕ್ಷಣ ಗೋಡೆ ಮೇಲಿದ್ದ ಗಡಿಯಾರ ನೋಡಿ ಇದ್ದಕ್ಕಿದ್ದಂತೆ ಓಡುತ್ತಲೇ ಬಾತ್ರೂಮ್ಗೆ ಓಡಿದವಳ ನೋಡಿ ನಗು ತಡೆದು ಇಟ್ಟುಕೊಂಡು ನಿಧಾನ ಎಂದಿದ್ದ.
8:30 ಆದರೂ ಅವಳ ಸ್ನಾನ ಮುಗಿದಿರಲಿಲ್ಲ. ನಿಶಾಂತ್ ಮೂಗಿನ ತುದಿಗೆ ಬೆರಳು ಇಟ್ಟಿದ್ದ. ಇನ್ಮೇಲೆ ಇವಳಿಗಿನ್ನ ಮುಂಚೆ ಸ್ನಾನವು ಮಾಡಿಬಿಡಬೇಕು ಎಂದು ಯೋಚಿಸಿದ. 9 ಗಂಟೆಯ ವೇಳೆಗೆ ಒದ್ದೆ ಕೂದಲನ್ನು ಒರೆಸುತ್ತಾ ಬಂದಳು ಅವಳು. ಅವಳನ್ನೇ ನೋಡುತ್ತಾ ನಿಂತು ಬಿಟ್ಟ ಅವಳ ಗಂಡ. ಅವಳು ಕೂದಲು ಒರೆಸಿಕೊಳ್ಳುತ್ತಾ ತಿರುಗಿದ ಫೋರ್ಸ್ಗೆ ಅವಳ ಕೂದಲಲ್ಲಿದ್ದ ಆರಿದ ನೀರ ಹನಿಗಳು ಅವನ ತೋಯಿಸಿ ಅವನನ್ನು ವಾಸ್ತವಕ್ಕೆ ಮರಳಿಸಿದವು. ತಲೆ ಕೆರೆದುಕೊಳ್ಳುತ್ತಾ ಸ್ನಾನ ಮಾಡಲು ಹೋಗಿದ್ದ. ಬಾತ್ರೂಮಿಗೆ ಹೋದ ಕೂಡಲೇ ಅವಳು ಬಳಸಿದ ಶಾಂಪು ಸೋಪಿನ ಪರಿಮಳ ಮೂಗಿಗೆ ರಾಚಿತು. ಅದರ ಸುಗಂಧವನ್ನು ಸವಿಯುತ್ತಾ ಅವನು ಸ್ನಾನ ಮಾಡಿ ಬಂದಾಗ ಹಾಲ್ನಲ್ಲಿ ಯಾರದೋ ಮಾತು ಕೇಳುತ್ತಿತ್ತು. ನೋಡು ಇಂಚು, ಮದುವೆಯಾಗಿ ಇನ್ನೂ 3 ದಿನ ಆಗಿದೆ ಅಷ್ಟೆ, ಈಗಾಗಲೇ ಡೈವರ್ಸ್ ಬೇಕು ಅಂತ ಕೇಳ್ತಾ ಇದೆಯಲ್ಲ ಎಂಬ ಮಾತು ನಿಶಾಂತ್ ಕಿವಿಗೆ ಬಿದ್ದಿತು. ಲಹರಿ ಪ್ಲೀಸ್ ಏನನ್ನು ಕೇಳಬೇಡ, ನಾನು ಏನು ಹೇಳುವ ಸ್ಟೇಜಲ್ಲಿ ಇಲ್ಲ ಎಂದಿದ್ದಳು ಇಂಚರ. ಎಕ್ಸ್ಕ್ಯೂಸ್ ಮೀ ಇಂಚರ, ಸ್ವಲ್ಪ ಬರ್ತೀಯಾ ಎಂದಿದ್ದ ನಿಶಾಂತ್. ನಿಶಾಂತನ್ನು ಕಂಡು ಲಹರಿ ಕಳೆದೇ ಹೋಗಿದ್ದಳು. ಇಂಚರಾಳನ್ನು ರೂಮಿಗೆ ಕರೆದುಕೊಂಡು ಬಂದ ನಿಶಾಂತ್, ನೋಡು ನಿಂಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಗೊತ್ತು, ಆದರೆ ಈ ಡಿವೋರ್ಸ್ ಬಗ್ಗೆ ಮಾತಾಡ್ತಾ ಇದ್ದೀಯಾ ಈಗ ನೀನು? ಸುತ್ತಿ ಬಳಸಿ ಮಾತಾಡಲ್ಲ ನಾನು. ನೀನು ಯಾರನ್ನಾದರೂ ಪ್ರೀತಿ ಮಾಡ್ತಾ ಇದ್ದೀಯಾ? ಹೌದು ಅಂದರೆ ನನಗೆ ಡೈವರ್ಸ್ ಕೊಡೋಕೆ ಯಾವ ಅಭ್ಯಂತರವಿಲ್ಲ. ನಾನೇ ಮುಂದೆ ನಿಂತು ಮನೆಯಲ್ಲಿ ಮಾತಾಡಿ ನಿನ್ನ ನೀನು ಪ್ರೀತಿಸುವವನ ಜೊತೆ ಸೇರಿಸುತ್ತೀನಿ. ಹೇಳು, ಯಾರನ್ನಾದರೂ ಲವ್ ಮಾಡ್ತಾ ಇದ್ದೀಯಾ? ಇಲ್ಲ, ಯಾರನ್ನು ಲವ್ ಮಾಡ್ತಾ ಇಲ್ಲ, ಯಾರನ್ನು ಮದುವೆ ಕೂಡ ಆಗೋಲ್ಲ. ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಇರಬೇಕು ಅಷ್ಟೇ ಎಂದಳು ಇಂಚರ. ಸರಿ, ಹಾಗಾದರೆ ನೀನು ಯಾರನ್ನು ಲವ್ ಮಾಡ್ತಿಲ್ಲ ಅಂತ ಇದ್ದೀಯಾ? ನಿನಗೆ ನಾನು ನನ್ನ ಒಪಿನಿಯನ್ ಹೇಳ್ತೀನಿ ನೋಡು. ಈ ಡಿವೋರ್ಸ್ ಎಲ್ಲ ಬೇಡ. ಇದರಿಂದ ನಮ್ಮ ಅಪ್ಪ ಅಮ್ಮ, ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ನೋವು ಅನುಭವಿಸುತ್ತಾರೆ. ನೋಡು, ನೀನು ನಿನ್ನ ಪಾಡಿಗೆ ಇರು, ನಾನು ನನ್ನ ಪಾಡಿಗೆ ಇರ್ತೀನಿ. ನನ್ನಿಂದ ನಿನಗೆ ಯಾವ ತೊಂದರೆ ಆಗೋಲ್ಲ. ನೀನು ಫ್ಯಾಷನ್ ಡಿಸೈನರ್ ಅಂತ ಕೇಳಿಪಟ್ಟೆ. ನೀನು ನಿನ್ನ ಪ್ರೊಫೆಷನ್ ಮುಂದುವರಿಸು, ಖುಷಿಯಾಗಿರು, ನಿಂಗೂ ನೆಮ್ಮದಿ, ಮನೆಯವರಿಗೂ ನೆಮ್ಮದಿ ಎಂದು ಹೇಳಿ ಮಾತು ಮುಗಿಸಿದ ನಿಶಾಂತ್. ಇಂಚರ ರೂಮಿಂದ ಹೊರನಡೆದಿದ್ದಳು. ಏನಾಯಿತು ಕೇಳಿದಳು ಲಹರಿ. ಏನಿಲ್ಲ, ಈ ಡಿವೋರ್ಸ್ ಬೇಡ ಅಂತ ನಿರ್ಧಾರ ಮಾಡಿದ್ದೀನಿ ಎಂದಿದ್ದಳು ಇಂಚರ. ಗಟ್ಟಿಯಾಗಿ ಅಪ್ಪಿಕೊಂಡಳು Lahari. Wow Inchara, I am really happy for you ಎಂದಿದ್ದಳು. ಸರಿ, ನಾನಿನ್ನು ಹೊರಡ್ತೀನಿ ಎಂದು ಹೇಳಿ ಹೊರಟಳು ಲಹರಿ. ಹೊರಡುವಾಗ ಇಂಚು, ನಿನ್ನ ಗಂಡ ತುಂಬ ಹ್ಯಾಂಡ್ಸಮ್ ಕಣೆ, ನನಗೆ ಮದುವೆ ಆಗಿ ಬಿಡೋಣ ಅಂತ ಅನಿಸ್ತು ಗೊತ್ತಾ? ಈಗಲೂ ನೀನು ಹೂವನ್ನು ನಾನೇ ಓಡಿಸ್ಕೊಂಡು ಹೋಗ್ಬಿಡ್ತೀನಿ ಎಂದು ನಕ್ಕಿದ್ದಳು ಲಹರಿ. ಏನು ಮಾತನಾಡಲಿಲ್ಲ ಇಂಚರ. ಲಹರಿ ಬಾಯಿ ಹೇಳಿ ಹೊರಟು ಹೋದಳು. ಇಂಚರ ಮನೆಯೊಳಗೆ ಬಂದ ತಕ್ಷಣ ಅಲ್ಲಿ ನಗುತ್ತಾ ನಿಂತಿದ್ದ ನಿಶಾಂತ್ thank you ಎಂದಿದ್ದ.
ಒಂದು ವಾರ ನಿಶಾಂತ್ ಮನೆಯಲ್ಲಿ ಇದ್ದ. ದಿನವೂ ಬೆಳಿಗ್ಗೆ 8 ಆಗದೆ ಇಂಚರ ಏಳುತ್ತಿರಲಿಲ್ಲ. ನಿಶಾಂತ್ ಕಾಫಿ ಮಾಡಿ ಅವಳಿಗೂ ಇಟ್ಟು ಕುಡಿಯುತ್ತಿದ್ದ. ಇಂಚರ ಅವನು ಮಾಡಿದ ಕಾಫಿಯನ್ನು ಹೀರುತ್ತಾ ಕುಳಿತಿದ್ದಳು. ಹೊಟ್ಟೆಗೆ ಸ್ವಲ್ಪ ಏನಾದರೂ ಮಾಡ್ತೀಯಾ, ತುಂಬ ಹಸಿವು ಆಗ್ತಾ ಇದೆ ಎಂದಿದ್ದ ನಿಶಾಂತ್. ಒಮ್ಮೆ ಕುಡಿಯುತ್ತಾ ಇದ್ದ ಕಾಫಿ ನೆತ್ತಿಗೆ ಏರಿತು ಇಂಚರಾಗೆ. ನಿಶಾಂತ್ ಅವಳು ಇದ್ದಲ್ಲಿಗೆ ಓಡಿ ಬಂದು ಅವಳ ನೆತ್ತಿ ತೊಟ್ಟುತ್ತಾ ನಿಧಾನ ನಿಧಾನ ಮೇಲೆ ನೋಡು ಅಂದಿದ್ದ. ಅವಳು ಸಾವರಿಸಿಕೊಂಡು ಅಡುಗೆ ಕೋಣೆಗೆ ಎದ್ದು ಹೋಗಿದ್ದಳು. ಒಂದು ಗಂಟೆಯ ಬಳಿಕ ಬಂದ ಇಂಚರ ತಿಂಡಿಗೆ ಬನ್ನಿ ಎಂದು ಕರೆದಳು. ಹಬ್ಬ, ಫೈನಲಿ ಇವಳ ನಳಪಾಕ ರೆಡಿಯಾಯಿತು ಎಂದುಕೊಳ್ಳುತ್ತಾ ಬಂದು ಡೈನಿಂಗ್ ಟೇಬಲ್ ಕುರ್ಚಿಯ ಮೇಲೆ ಕುಳಿತು ಬಿಟ್ಟ. ಏನು ತಿಂಡಿ ಮಾಡಿದ್ದೀಯಾ? ಅವಳು ಅವನ ತಟ್ಟೆಯ ಮೇಲೆ ಬಡಿಸುತ್ತಾ ಉಪ್ಪಿಟ್ಟು ಮಾಡಿದ್ದೀನಿ ಎಂದಳು ಮೆಲ್ಲಗೆ. ನಿಶಾಂತ್ಗೆ ಒಮ್ಮೆಲೆ ಜೀವ ಬಾಯಿಗೆ ಬಂದ ಹಾಗೆ ಆಯಿತು. ಅಯ್ಯೋ ದೇವ್ರೆ, ನನಗೆ ಉಪ್ಪಿಟ್ಟು ಅಂದ್ರೇನೆ ಆಗೋಲ್ಲ, ಇವಳು ಬೇರೆ ಇದನ್ನೇ ಮಾಡಿದ್ದಾಳೆ, ಹೇಗೆ ತಿಂಡಿ ಎಂದು ಮನಸ್ಸಲ್ಲೇ ಯೋಚಿಸುತ್ತಾ ಅವಳನ್ನು ನೋಡಿದಾಗ ಅವಳು ಕೂಡ ಇವನನ್ನೇ ನೋಡುತ್ತಾ ಇದ್ದಳು. ಯಾಕೆ ಸುಮ್ಮನೆ ಇದ್ದೀರಾ, ತಿನ್ನಿ ಎಂದು ಹೇಳಿ ಅವಳು ತಿಂಡಿ ತಿನ್ನಲು ಕೂತಳು. ಒಂದು ತುತ್ತು ಬಾಯಿಗೆ ಇಟ್ಟಿದ್ದಳು ಇಂಚರ. ಥೂ ಎಂದು ತಿಂದ ಒಂದು ತುತ್ತನ್ನು ಹೋಗಿ ಉಗಿದು ಬಂದಳು. ಅವನು ಮಾತ್ರ ಸುಮ್ಮನೆ ತಿನ್ನುತ್ತಾ ಇದ್ದ. ಅವಳು ಅವನ ತಟ್ಟೆಯನ್ನು ಕಿತ್ತುಕೊಂಡು ನನಗೆ ಅಡುಗೆ ಬರಲ್ಲ, ನೀವು ಹಶು ಅಂದಿದ್ದಕ್ಕೆ ಸುಮ್ಮನೆ ಅಡುಗೆ ಮಾಡಿದೆ, ಸಾರಿ ಎಂದಳು. ಅಡುಗೆ ಬರಲ್ಲ ಅಂತ ಆಗಲೇ ಹೇಳಬಹುದಿತ್ತು ಅಲ್ವಾ? ಅಂದ ಹಾಗೆ ನನಗೆ ಅಡುಗೆ ಬರುತ್ತೆ, ನಾನೇ ಮಾಡ್ತಾ ಇದ್ದೆ ಎಂದು ಹೇಳುತ್ತಾ ಅವನು ಕಿಚನ್ಗೆ ಹೋದ. ಅವನ ಹಿಂದೆ ಅವಳು ಕೂಡ ಬಂದಳು. ಎಲ್ಲರೂ ಉಪ್ಪಿಟ್ಟನ್ನು ಕಾಂಕ್ರೀಟ್ ಅಂತಾರೆ, ಆದರೆ ನೀನು ಇವತ್ತು ನನಗೆ ಪ್ರಾಕ್ಟಿಕಲ್ ಆಗಿ ತೋರಿಸಿಬಿಟ್ಟೆ ಎಂದು ಜೋರಾಗಿ ನಗಲು ಶುರು ಮಾಡಿದ. ಅವಳು ಕೂಡ ಅವನ ಮಾತು ಕೇಳಿ ನಕ್ಕಳು. ಹುಡುಗಿ ನಕ್ಕಾಗ ಎಷ್ಟು ಮುದ್ದಾಗಿ ಕಾಣುತ್ತಾಳೆ ಎಂದಿತು ಅವನ ಮನಸ್ಸು. ಸರಿ, ನಿಂಗೆ ಏನು ಇಷ್ಟ? ಏನಾದರೂ ಮಾಡಿ ನಾನು ತಿಂತೀನಿ ಎಂದವಳು ಮೆಲ್ಲಗೆ ನನಗೆ ಪಲಾವ್ ಇಷ್ಟ ಎಂದಿದ್ದಳು. ಅವನು ಸರಿ ನಾನು ಮಾಡ್ತೀನಿ, ನೀನು ಹೋಗು ಅಂದ. ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ಕೂಡ ಕಲಿತ ಹಾಗಾಗುತ್ತೆ ಎಂದಳು ಇಂಚರ. ಅದು ಸರಿ, ನೀನು ಕೂಡ ಕಲಿ. ಅದು ಅಲ್ಲದೆ ನಾನು ಮುಂದಿನ ವಾರದಿಂದ ಆಫೀಸ್ಗೆ ಹೋಗ್ತೀನಿ. ಬೆಳಗ್ಗೆ ರಾತ್ರಿ ನಾನೇ ಅಡುಗೆ ಮಾಡ್ತೀನಿ, ಆದರೆ ಮಧ್ಯಾಹ್ನಕ್ಕೆ ನೀನೇ ವ್ಯವಸ್ಥೆ ಮಾಡ್ಕೋಬೇಕು. ಅದಕ್ಕೇನು ಸ್ವಿಗ್ಗಿ ಝೊಮ್ಯಾಟೊ ಇದೆಯಲ್ಲ ಎಂದಳು ಮುಗ್ಧವಾಗಿ. ಅಮ್ಮ ತಾಯಿ, ನಿನಗೊಂದು ನಮಸ್ಕಾರ ಎಂದು ಹೇಳುತ್ತಾ ಕೈ ಮುಗಿದ. ಅವನ ಆ ಭಂಗಿಗೆ ಇಂಚರ ಇನ್ನು ಜೋರಾಗಿ ನಗಲು ಶುರು ಮಾಡಿದಳು. ಅವನು ಅಡುಗೆ ಮಾಡುತ್ತಾ ಇದ್ದರೆ ಅವಳು ಅವನು ಅಡುಗೆ ಮಾಡುವುದನ್ನೇ ಶ್ರದ್ಧೆಯಿಂದ ನೋಡುತ್ತಾ ಇದ್ದಳು. ಅವನ ಚುರುಕು, ಅಡುಗೆ ಮಾಡುವ ರೀತಿ, ಅಚ್ಚುಕಟ್ಟು ನೋಡಿ ಇವನೇನು ಹುಡುಗಿಯರನ್ನ ಮೀರಿಸ್ತಾನೆ ಎಂದುಕೊಂಡಳು ಮನದಲ್ಲೇ.
ಅರ್ಧ ಗಂಟೆ ನಂತರ ಪಲಾವ್ ರೆಡಿಯಾಗಿತ್ತು. ಇಬ್ಬರು ಕೂತು ತಿಂಡಿ ತಿಂದು ಮುಗಿಸಿದರು. ಹೀಗೆ ದಿನ ಕಳೆದಿತ್ತು. ಒಂದು ಭಾನುವಾರದ ದಿನ ನಿಶಾಂತ್ ಕೆಳಗೆ ಬಂದು ತಳ್ಳೋ ಗಾಡಿಯಲ್ಲಿದ್ದ ತಂದಿದ್ದ ತರಕಾರಿಯನ್ನು ಕೊಂಡುಕೊಳ್ಳುತ್ತಿದ್ದ. ಅಲ್ಲಿಗೆ ಬಂದಿದ್ದ ಅಕ್ಕಪಕ್ಕದ ಮನೆ ಆಂಟಿಯರು, ಏನಪ್ಪ ನಿಶಾಂತ್, ಮದುವೆ ಆದ ಮೇಲೂ ನೀನೇ ಬಂದು ತರಕಾರಿ ತಗೊಳ್ತಾ ಇದ್ದೀಯಾ, ಎಲ್ಲಿ ನಿನ್ನ ಹೆಂಡತಿ ಎಂದು ಕೇಳಿದರು. ಆಂಟಿ, ಅವಳಿಗೆ ಕಾಲಿಗೆ ಗಾಜು ಚುಚ್ಚಿತು, ನಡೆಯೋಕೆ ಆಗ್ತಾ ಇಲ್ಲ, ಅದಕ್ಕೆ ನಾನೇ ಬಂದೆ ಎಂದನು. ತಳ್ಳೋ ಗಾಡಿಯ ರಂಗಪ್ಪ, ಏನು ನಿಶಾಂತಪ್ಪ ಮದುವೆ ಆಗ್ಬಿಟ್ರಾ? ನನಗೆ ಗೊತ್ತಾ ಇರಲಿಲ್ಲ. ಎಲ್ಲಿ ನಿಮ್ಮ ಹೆಂಡ್ರು? ನನಗೆ ತೋರಿಸಿ, ನಾನು ನೋಡಬೇಕು ಎಂದು ಕೇಳಿದ. ನಿಶಾಂತ್ ಅವನ ಮಾತಿಗೆ ನಗುತ್ತಾ, ಅಲ್ಲಿ ಮೇಲೆ ನೋಡಿ ಬಾಲ್ಕನಿಲಿ ಕಾಫಿ ಕುಡಿತಾ ಕೂತಿದ್ದಾಳೆ ಅಲ್ವಾ, ಅವಳೇ ನನ್ನ ಹೆಂಡತಿ ಎಂದು ತೋರಿಸಿದ. ರಂಗಪ್ಪ ಹಣೆಯ ಮೇಲೆ ಕೈಯಿಟ್ಟು ಮೇಲೆ ನೋಡಿದ. ಅಯ್ಯೋ ಶಿವನೇ ಎಂಬ ಉದ್ಗಾರ ಅವನ ಬಾಯಿಂದ ಬಂದಿತು. ಯಾಕೆ ರಂಗಪ್ಪ, ಏನಾಯಿತು? ಅಯ್ಯೋ ಬುದ್ಧಿ, ಆವಮ್ಮ ಅಲ್ಲಿ ಕೂತವರಲ್ಲ ಅವರೇನಾ? ಹಾಂ ರಂಗಪ್ಪ, ಅವಳೇ ನನ್ನ ಹೆಂಡತಿ ಇಂಚರ. ಅಯ್ಯೋ ನಿಶಾಂತಪ್ಪ, ನಿಂಗೆ ಬೇರೆ ಯಾವ ಹೆಣ್ಣು ಸಿಗಲಿಲ್ವಾ? ಹೋಗಿ ಹೋಗಿ ಆ ದುರ್ಗವ್ವನ ಮದುವೆ ಆಗಿರಲ್ಲ ಎಂದು ಕೇಳಿದ. ನಿಶಾಂತ್ ಅವನ ಮಾತಿಗೆ ದಂಗಾಗಿದ್ದ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಈ ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.